ಮಂಕಿಪಾಕ್ಸ್ ಅಥವಾ ಎಂಪಾಕ್ಸ್ ರೋಗ ವಿಶ್ವದ ಅನೇಕ ದೇಶಗಳಲ್ಲಿ ಹರಡುತ್ತಿದೆ. ಈ ಸಾಂಕ್ರಾಮಿಕ ರೋಗ ಕೋವಿಡ್ ನೈನ್ಟೀನ್ ರೀತಿಯಲ್ಲೇ ಜಾಗತಿಕ ಆರೋಗ್ಯ ಸಮಸ್ಯೆಯಾಗಿ ತಲೆದೋರುವ ಸಾಧ್ಯತೆ ಇದೆ. ಈ ಜಾಗತಿಕ ವೈರಲ್ ಸೋಂಕಿನ ಬಗ್ಗೆ ವಿಶ್ವ ಆರೋಗ್ಯ ಸಂಸ್ಥೆಯು ಎಚ್ಚರಿಕೆ ನೀಡಿದೆ. ಹೀಗಾಗಿ ಮತ್ತೊಮ್ಮೆ ಲಾಕ್‌ಡೌನ್ ಬರಲಿದೆಯೇ ಎಂಬ ಚರ್ಚೆ ನಡೆದಿದೆ. ಜಾಗತಿಕ ಆರೋಗ್ಯ ಅಧಿಕಾರಿಗಳು ಎಂಪಾಕ್ಸ್ ಹೆಚ್ಚುತ್ತಿರುವ ಪ್ರಮಾಣವನ್ನು ಮೇಲ್ವಿಚಾರಣೆ ಮಾಡುತ್ತಿರುವ ಸಂದರ್ಭದಲ್ಲೇ ವಿಶ್ವಾದ್ಯಂತ ಮತ್ತೊಂದು ಲಾಕ್‌ಡೌನ್ ಸಾಧ್ಯತೆಯ ಬಗ್ಗೆ ಭಯ ಹೆಚ್ಚುತ್ತಿದೆ. ಆಫ್ರಿಕನ್ ರಾಷ್ಟ್ರಗಳ ಮೂಲಕ ರೋಗವು ವೇಗವಾಗಿ ಹರಡುವುದರೊಂದಿಗೆ ಜಗತ್ತಿನಾದ್ಯಂತ ಕೋವಿಡ್ ನೈನ್ಟೀನ್ ರೀತಿಯ ಇತಿಹಾಸವು ಪುನರಾವರ್ತನೆಯಾಗಬಹುದೇ ಎಂಬ ಚರ್ಚೆಗಳು ನಡೆಯುತ್ತಿವೆ. ಮಂಕಿಪಾಕ್ಸ್ ಎಂಬ ಹೆಸರಿನ ಈ ರೋಗವನ್ನು ಇತ್ತೀಚೆಗೆ ವಿಶ್ವ ಆರೋಗ್ಯ ಸಂಸ್ಥೆ ಎಂಪಾಕ್ಸ್ ಎಂದು ಮರು ನಾಮಕರಣ ಮಾಡಿತ್ತು. WHO ತಜ್ಞ ಡಾಕ್ಟರ್ ಹ್ಯಾನ್ಸ್ ಕ್ಲೂಗೆ ಈ ಮಂಕಿಪಾಕ್ಸ್ ಬಗ್ಗೆ ಎಚ್ಚರಿಕೆ ನೀಡಿದ್ದಾರೆ. ಶೇಕಡ ಹತ್ತರಿಂದ ಹನ್ನೊಂದರಷ್ಟು ಹೆಚ್ಚಿನ ಮರಣ ಪ್ರಮಾಣದಿಂದಾಗಿ ಈ ತಳಿಯು ಆತಂಕ ಹೆಚ್ಚಿಸಿದೆ. ಆದರೆ ಆತಂಕ ಅಗತ್ಯವಿಲ್ಲ ಎಂದಿರುವ ಅವರು, ಈ ಮಂಕಿಪಾಕ್ಸ್ ಅನ್ನು ಪರಿಣಾಮಕಾರಿಯಾಗಿ ತಡೆಯಲು ಅಗತ್ಯ ತಂತ್ರಜ್ಞಾನ ಲಭ್ಯವಿದೆ ಎಂದಿದ್ದಾರೆ. ಲಾಕ್‌ಡೌನ್ ಮಾಡುವ ಯಾವುದೇ ಪ್ರಸ್ತಾಪವೂ ಇಲ್ಲ ಎಂದು ಕ್ಲೂಗೆ ಹೇಳಿದ್ದಾರೆ. ಎಂಪಾಕ್ಸ್ ಲಂಡನ್ನಲ್ಲಿ ಮೊದಲಿಗೆ ಪತ್ತೆಯಾಗಿತ್ತು. ಕಾಂಗೋ ಗಣರಾಜ್ಯದಲ್ಲಿ ಈಗಾಗಲೇ ನಾನೂರ ಐವತ್ತು ಸಾವು ಸಂಭವಿಸಿದೆ. ಕಾಂಗೋದಿಂದ ಹೊರಕ್ಕೂ ವೇಗವಾಗಿ ಹರಡಿದೆ ಮತ್ತು ಸೋಂಕಿತರ ಮೇಲೆ ಉಂಟಾದ ತೀವ್ರ ಪರಿಣಾಮದಿಂದಾಗಿ ವಿಶ್ವ ಆರೋಗ್ಯ ಸಂಸ್ಥೆ ಜಾಗತಿಕ ಆರೋಗ್ಯ ತುರ್ತುಸ್ಥಿತಿ ಘೋಷಿಸಿದೆ. ವಿಶ್ವ ಆರೋಗ್ಯ ಸಂಸ್ಥೆಯು ವೈರಲ್ ಸೋಂಕಾದ ಮಂಕಿಪಾಕ್ಸ್ ಅನ್ನು ಸಾರ್ವಜನಿಕ ಆರೋಗ್ಯ ತುರ್ತುಸ್ಥಿತಿ ಎಂದು ಘೋಷಿಸಿರುವುದರಿಂದ ಭಾರತವು ಹೆಚ್ಚಿನ ಎಚ್ಚರಿಕೆ ವಹಿಸಿದೆ. ಕೇಂದ್ರ ಆರೋಗ್ಯ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಎಲ್ಲ ವಿಮಾನ ನಿಲ್ದಾಣಗಳು, ಬಂದರುಗಳು ಮತ್ತು ಗ್ರೌಂಡ್ ಕ್ರಾಸಿಂಗ್ಗಳಲ್ಲಿನ ಆರೋಗ್ಯ ಘಟಕಗಳನ್ನು ಸಂವೇದನಾಶೀಲಗೊಳಿಸಲು ಪರೀಕ್ಷಾ ಪ್ರಯೋಗಾಲಯಗಳನ್ನು ಸಿದ್ಧಪಡಿಸಲು ತೀರ್ಮಾನಿಸಲಾಗಿದೆ. ಯಾವುದೇ ಪ್ರಕರಣವನ್ನು ಪತ್ತೆಹಚ್ಚಲು, ಪ್ರತ್ಯೇಕಿಸಲು ಮತ್ತು ನಿರ್ವಹಿಸಲು ಆರೋಗ್ಯ ಸೌಲಭ್ಯಗಳನ್ನು ಸಜ್ಜುಗೊಳಿಸಲು ಸೂಚಿಸಲಾಗಿದೆ.